ಇಂದಿನ ಪತ್ರಿಕೋದ್ಯಮ ಸಾಮಾಜಿಕ ಕಳಕಳಿಯನ್ನ ಮರೆತು ಬಿಟ್ಟಿದೆ. ಸಮಾಜದ ಸ್ವಾಸ್ಥ್ಯವನ್ನ ಕಾಪಾಡಬೇಕಿದ್ದ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ತನ್ನ ತನವನ್ನ ಕಳೆದುಕೊಳ್ಳುತ್ತಿವೆ. ಒಂದು ಪಕ್ಷಕ್ಕಾಗಿ, ಒಬ್ಬ ವ್ಯಕ್ತಿಯ ಪರವಾಗಿ, ಒಂದು ಜಾತಿಯ ಪರವಾಗಿ ಕೆಲಸ ಮಾಡುತ್ತಿವೆ ಎಂದರೆ ತಪ್ಪಾಗಲಾರದು. ಈ ರೀತಿಯ ಪತ್ರಿಕೋದ್ಯಮ ಉತ್ತಮ ಸಮಾಜಕ್ಕೆ ಅಪಾಯಕಾರಿ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ಮದು. ವಿವಿಧತೆಯಲ್ಲಿ ಏಕತೆಯೇ ನಮ್ಮ ಭಾರತದ ವಿಶೇಷತೆ. ಈ ಸಮಾಜದಲ್ಲಿ ಮಾಧ್ಯಮಗಳ ಪಾತ್ರ, ಜವಾಬ್ದಾರಿ, ನೈತಿಕತೆ ಬಹಳ ಮುಖ್ಯ. ಸ್ಪಷ್ಟ ವಿಶ್ಲೇಷಣೆ, ಸಾಮಾಜಿಕ ಅರಿವು, ನಿಖರ ಮಾಹಿತಿ, ಸುದ್ದಿ ಸಮಾಚಾರಗಳನ್ನು ಪ್ರತಿಯೊಬ್ಬ ನಾಗರಿಕರಿಗೆ ತಲುಪಿಸುವಂತಹ ಕಾರ್ಯ ಮಾಧ್ಯಮಗಳು ಮಾಡಬೇಕಿದೆ. ಇವತ್ತು ಮುದ್ರಣ ಮಾಧ್ಯಮ ಬಿಟ್ಟರೆ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ವೃತ್ತಿ ಧರ್ಮವನ್ನು ಮರೆತಿವೆ. ಹಿರಿಯ ಸಾಹಿತಿ ಡಾಕ್ಟರ್ ಬಿ ಎಲ್ ವೇಣು ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ.
ಶುಭ ಹಾರೈಸ್ತೇನೆ. ಈ ಪತ್ರಿಕೆ ಎರಡು ವಿಧಗಳಲ್ಲಿ ಯಶಸ್ಸನ್ನು ಸಾಧಿಸಿ ಓದುಗರ ಓದುಗರ ಮನಮುಟ್ಟುವಲ್ಲಿ ಯಶಸ್ವಿಯಾಗಲಿ ಅಂತ ನಾನು ಶುಭ ಹಾರೈಸ್ತೇನೆ. ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವ ನಾಡಿನ ಹೆಸರಾಂತ ಸಾಹಿತಿಗಳಾದಂಥ ಶ್ರೀಯುತ ಬಿ ಎಲ್ ವೇಣು ಅವರೇ, ಗೆಳೆಯರಾದ ಹೂಗಾರ್ ಅವರೇ, ಲಕ್ಷ್ಮೀನಾರಾಯಣ ಅವರೇ, ನಟರಾಜ್ ಅವರೇ, ನಾರಾಯಣ ಅವರೇ, ಎಲ್ಲದಕ್ಕಿಂತ ಹೆಚ್ಚಾಗಿ ಪತ್ರಿಕೆಯ ಸಾರಥಿ ಮತ್ತು ನನ್ನ ಆತ್ಮೀಯ ಗೆಳೆಯ ತುರುವನೂರು ಮಂಜುನಾಥ್ ಅವರೇ, ಅರುಣ್ ಅವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳೇ.
ಇವತ್ತು ಪತ್ರಿಕಾ ಧರ್ಮವನ್ನ ಸದಾ ಕಾಪಾಡಿಕೊಂಡು ಬರುತ್ತಿರುವುದು ಕೇವಲ ಮುದ್ರಣ ಮಾಧ್ಯಮ ಮಾತ್ರ. ಕೆಲ ಪತ್ರಿಕೆಗಳು ಬಿಟ್ಟರೆ ಉಳಿದೆಲ್ಲ ಪತ್ರಿಕೆಗಳು ತಮ್ಮ ಬದ್ಧತೆಯನ್ನ ಕಾಪಾಡಿಕೊಂಡು ಬರುತ್ತಿವೆ. ಈ ಬದ್ಧತೆ ಇವತ್ತು ಎಲೆಕ್ಟ್ರಾನಿಕ್ ಮಾಧ್ಯಮಗಳಿಗೆ ಇಲ್ಲದಂತಾಗಿದೆ. ಒಂದು ಪಕ್ಷ, ವ್ಯಕ್ತಿಯ ತುತ್ತೂರಿಗಳಾಗಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಕೆಲಸ ಮಾಡುತ್ತಿರುವುದು ದುರಂತ. ಈ ನಿಟ್ಟಿನಲ್ಲಿ ಮುದ್ರಣ ಮಾಧ್ಯಮಗಳು ತನ್ನ ಘನತೆಯನ್ನು ಉಳಿಸಿಕೊಂಡಿವೆ. ಆ ನಿಟ್ಟಿನಲ್ಲಿ ಕೆಂಧೂಳಿವಾರ ಪತ್ರಿಕೆ ತನ್ನ ಗುಣಮಟ್ಟವನ್ನು ಕಾಪಾಡಿಕೊಂಡು ಬರುತ್ತಿವೆ. ಯಾರ ಹಂಗಿಗೂ ಒಳಗಾಗದೆ, ಯಾರ ಪರವೂ ಇಲ್ಲದೆ ಸೈದ್ಧಾಂತಿಕವಾಗಿ ಜನಪರವಾಗಿ ನಿಂತಿದೆ.
ಆಮೇಲೆ ಇವತ್ತು ವಿಚಾರಗೋಷ್ಠಿ ಕೂಡ ಇಟ್ಕೊಂಡಿದ್ದಾರೆ ನಮ್ಮ ಹೂಗಾರ್ ಹೂಗಾರ್ ಕೂಡ ಒಬ್ಬ ಅನುಭವಸ್ಥ ಪತ್ರಕರ್ತ. ಅವರು ಕೂಡ ವಿಜಯ ಕರ್ನಾಟಕ ವಿವಿಧ ಪತ್ರಿಕೆಗಳಲ್ಲಿ ಕೆಲಸ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದಾರೆ. ಪತ್ರಿಕೆಗಳು ನಿಜವಾಗ್ಲೂ ಕೂಡ ಇವತ್ತು ಆತಂಕದ ಸ್ಥಿತಿಯಲ್ಲಿದ್ದಾವೆ ಅಂತಲೇ ಹೇಳ್ಬೋದು. ಎಲೆಕ್ಟ್ರಾನಿಕ್ ಮೀಡಿಯಾ ಸ್ಟ್ರಾಂಗ್ ಆದಾಗಲೇ ಒಂದು ಭೀತಿ ಇತ್ತು, ಮುದ್ರಣ ಮಾಧ್ಯಮ ಎಲ್ಲಿ ನೆಲೆ ಕಳ್ಕೊಳ್ಳುತ್ತೆ ಅಂತ. ಆದರೂ ಕೂಡ ಓದುಗರ ಸಂಖ್ಯೆ ಏನು ಕಡಿಮೆ ಆಗಲಿಲ್ಲ. ಇವತ್ತಿನ ದಿನ ಎಲೆಕ್ಟ್ರಾನಿಕ್ ಮೀಡಿಯಾಗಳಲ್ಲಿ ಯಾವ ರೀತಿ ಸುದ್ದಿಗಳು ಬರ್ತಾ ಇದ್ದಾವೆ ಅನ್ನೋದನ್ನು ನಾವು ನೀವು ಎಲ್ಲರೂ ಕೂಡ ನೋಡ್ತಾನೆ ಇದ್ದೇವೆ.
ಸರ್ ಕೂಡ ಒಂದು ಸಣ್ಣ ಉದಾಹರಣೆಯನ್ನು ಕೊಟ್ಟರು.
ಇನ್ನು ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಕೆ ವಿ ಪ್ರಭಾಕರ್ ಅವರು ಕೆಂಧೂಳಿ ಡಿಜಿಟಲ್ ಮೀಡಿಯಾ ಉದ್ಘಾಟಿಸಿ ಮಾತನಾಡುತ್ತಾ, ಡಿಜಿಟಲ್ ಮೀಡಿಯಾ ಬಂದ ಮೇಲೆ ಪತ್ರಿಕೆಗಳು ಆತಂಕದಲ್ಲಿವೆ. ಟಿವಿ ಹಾವಳಿಯ ನಡುವೆಯೂ ಓದುಗರ ಸಂಖ್ಯೆ ಕಡಿಮೆಯಾಗಿಲ್ಲ ಎಂದರು. ಸ್ವಾತಂತ್ರ್ಯ ನಂತರ ಅಭಿವೃದ್ಧಿ ಪತ್ರಿಕೋದ್ಯಮವಿತ್ತು. ಮುದ್ರಣ ಮಾಧ್ಯಮ ಸ್ವಂತಿಕೆ ಉಳಿಸಿಕೊಂಡು ಬರುತ್ತಿವೆ. ಕೆಂಧೂಳಿ ವಾರಪತ್ರಿಕೆ ಧೂಳೆಬ್ಬಿಸುವ ಕೆಲಸ ಮಾಡಬೇಕು. ಒಳ್ಳೆಯ ಪತ್ರಿಕೆ ಪತ್ರಕರ್ತ ಇಂದಿನ ಸಮಾಜಕ್ಕೆ ಬೇಕು. ಸರ್ಕಾರ ದಾರಿ ತಪ್ಪಿದಾಗ ಎಚ್ಚರಿಸಿ ಸರಿದಾರಿಗೆ ತರುವ ಜವಾಬ್ದಾರಿ ಪತ್ರಿಕೆಗಳ ಮೇಲಿದೆ ಎಂದು ಹೇಳಿದರು.
ಎಲೆಕ್ಟ್ರಾನಿಕ್ ಮೀಡಿಯಾದಲ್ಲಿ ಏನಾಗ್ಬಿಟ್ಟಿದೆ ಅಂದರೆ ಸರ್, ಎಲ್ಲರೂ ಕೂಡ ಎಲ್ಲ ಸುದ್ದಿಗಳನ್ನು ಮನರಂಜನೆ ದೃಷ್ಟಿಯಿಂದ ನೋಡ್ತಾರೆ. ಆಮೇಲೆ ನಾವೇ ತೀರ್ಮಾನ ಮಾಡ್ಬಿಡ್ತೀವಿ, ಓದು ನೋಡೋರು ನೋಡೋರು ಇಂಥದನ್ನೇ ನೋಡ್ತಾರೆ ಅಂತ ನಾವು ತೀರ್ಮಾನ ಮಾಡ್ಬಿಡ್ತೀವಿ, ನಾವು ಗೋಡೆ ಗೋಡೆ ಗೊತ್ತಲ್ಲ. ನೀವು ಹೇಳಿದ್ ನಿಜ ಸರ್. ಈಗ ಸೀರೆ ಹೇಳಿದ್ರಿ, ಅಡಿಗೆ ಹೇಳಿದ್ರಿ. ಒಬ್ಬ ಅಂಬಾನಿ ಅದಾನಿ ಕುಟುಂಬದ ಮದುವೆನ ಮೂರು ದಿವಸ ತೋರಿಸಿದ್ರು, ಮೂರು ದಿವಸ ಟಿ ವಿ ಚಾನಲ್ಗಳು ತೋರಿಸಿದ್ರು. ಅಂದರೆ T R P T R ಪಿಗೋಸ್ಕರ ಅದು ಮಾಡಲೇಬೇಕಾಗುತ್ತೆ. ಈಗ ಹದಿನೈದು ದಿವಸದಿಂದ ಸರ್, ಹದಿನೈದು ದಿವಸ
ಕಾರ್ಯಕ್ರಮಗಳೆಲ್ಲ ಉದ್ಯಮಗಳಾಗ್ಬಿಟ್ಟಿದೆ.
ಹದಿನೈದು ದಿವಸದಿಂದ ಎಲ್ಲ ಟಿ ವಿ ಚಾನಲ್ಗಳ ಟಿ ಆರ್ ಪಿ ಬಿದ್ದೋಗ್ಬಿಟ್ಟಿದೆ. ನಾನು ಒಬ್ಬ ಟಿ ವಿ ಚಾನಲ್ ಮುಖ್ಯಸ್ಥರಿಗೆ ಫೋನ್ ಮಾಡಿದೆ, ಯಾಕೆ ಹದಿನೈದು ದಿವಸದಿಂದ ಟಿ ಆರ್ ಪಿ ಎಲ್ಲ ಬಿದ್ದೋಗ್ಬಿಟ್ಟಿದೆ ಅಂತ ಕೇಳಿದೆ. ಇಲ್ಲ ಸರ್, ದರ್ಶನ್ ಕೇಸ್ ಆದ್ಮೇಲೆ ಎಲ್ಲ ಬಿದ್ದೋಗ್ಬಿಟ್ಟಿದೆ.
ಇನ್ನು ಹಿರಿಯ ಪತ್ರಕರ್ತ ಸುಭಾಷ್ ಹೂಗಾರ್ ಮಾತನಾಡಿ, ಟಿವಿಗಳಲ್ಲಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ನೋಡುವವರಿದ್ದಾರೆ, ನ್ಯೂಸ್ ನೋಡುವವರನ್ನ ಹುಡುಕಬೇಕಿದೆ. ಪತ್ರಿಕೋದ್ಯಮ ಉಳಿದೆಲ್ಲ ವೃತ್ತಿಯಂತಲ್ಲ, ವಿಭಿನ್ನವಾಗಿರಬೇಕು. ವಿಪರ್ಯಾಸವೆಂದರೆ ಈಗಿನ ಪತ್ರಿಕೋದ್ಯಮ ವ್ಯಾಪಾರೀಕರಣವಾಗಿದೆ. ಹಾಗಾಗಿ ಮುದ್ರಣ ಮಾಧ್ಯಮದ ಘನತೆ ದಿನೇ ದಿನೇ ಕುಗ್ಗುತ್ತಿದೆ. ಪತ್ರಿಕೆಗಳ ಪ್ರಸಾರ ಕುಸಿಯುತ್ತಿದೆ. ಜನರ ಓದುಗರ ಪರವಾಗಿರುವ ಪತ್ರಿಕೋದ್ಯಮ ಜೀವಂತವಾಗಿರುತ್ತದೆ ಎಂದರು. ಕೆಂಧೂಳಿ ಪತ್ರಿಕೆಯ ಇನ್ನೂರನೇ ಸಂಚಿಕೆ ಬಿಡುಗಡೆಯ ಈ ಸುಸಂದರ್ಭದಲ್ಲಿ ಬಾಲಭವನದ ಅಧ್ಯಕ್ಷರಾದ ಬಿ ಆರ್ ನಾಯ್ಡು, ಕೆಂಧೂಳಿ ವಾರಪತ್ರಿಕೆ ಸಂಪಾದಕ ತರುವನೂರು ಮಂಜುನಾಥ್, ಅರುಣ್ ಕುಮಾರ್, ಪತ್ರಕರ್ತರಾದ ಎಚ್ ಲಕ್ಷ್ಮಣ್ ನರೇಹಳ್ಳಿ, ಅರುಣ್ ಕುಮಾರ್ ಉಪಸ್ಥಿತರಿದ್ದರು.
ವೇಣು ಸರ್ ಹೇಳ್ತಿದ್ರು, ಈಗ ಮೊಬೈಲು ಮತ್ತು ಟಿ ವಿಗಳು ಬಂದಮೇಲೆ ಓದುವ ಸಂಖ್ಯೆ ಕಡಿಮೆ ಆಗಿಬಿಟ್ಟಿದೆ ಅಂತ. ಈಗೆಲ್ಲ ಡಿಜಿಟಲ್ ಆಗಿಬಿಟ್ಟಿದೆ ಸರ್, ಏನು ಬೇಕು ಅಂದರೆ ಎಲ್ಲ ಮೊಬೈಲಲ್ಲೇ ಓದ್ಕೊಂಡ್ಬಿಡ್ತಾರೆ. ಆದರೂ ಕೂಡ ನಿಮ್ಮ ಕಾದಂಬರಿಗಳು ಇಂದಿಗೂ ಕೂಡ ಪ್ರಸ್ತುತ ಅಂತ ಹೇಳೋಕ್ಕೆ ನನಗೆ ಭಾಳ ಖುಷಿ ಆಗುತ್ತೆ. ನಿಮ್ಮ ಜೊತೆ ವೇದಿಕೆಯನ್ನು ಹಂಚ್ಕೊಳ್ಳೋಂಥ ಅವಕಾಶ ಮಾಡಿಕೊಟ್ಟ ಮಂಜುನಾಥ್ಗೆ ನಾನು ಈ ಸಂದರ್ಭದಲ್ಲಿ ವಿಶೇಷವಾದಂಥ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಇವತ್ತು ಸಾಯಂಕಾಲ ನಾಲ್ಕು ಗಂಟೆಗೆ ಬೆಂಗಳೂರು ಪ್ರೆಸ್ ಕ್ಲಬ್ಬಲ್ಲಿ ಒಂದು ಕಾರ್ಯಕ್ರಮ ಇದೆ ಪತ್ರಕರ್ತರದ್ದು, ಮುಖ್ಯಮಂತ್ರಿಗಳು ಕೂಡ ಅಲ್ಲಿ ಬರೋರಿದ್ದಾರೆ. ಈಗ ನಾನು ಬೇಗ ಹೋಗಬೇಕು, ಪರ್ಮಿಷನ್ ಕೊಡಬೇಕು ಅಂತ ಮಂತ್ರಿಗೆ ಮೊದಲೇ ಕೇಳ್ಕೊಂಡ್ಬಿಟ್ಟಿದ್ದೇನೆ.